ನಮಸ್ಕಾರ, ನಾನು ಜ್ಯೋತಿ ರಘುಕುಮಾರ್. ಇದು ನನ್ನ R J K T lifestyle channel. ಇಲ್ಲಿ ನಾನು ನನ್ನ ಜೀವನದ ಸುಂದರ ಕ್ಷಣಗಳು ಮತ್ತು ಲೈಫ್ ಸ್ಟೈಲ್ ವ್ಲಾಗ್ಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಅದೇನಪ್ಪ ಅಂದರೆ, ಯಾವುದೇ ಕ್ಲಾಸ್ಗೆ ಹೋಗದೆ ಕೇವಲ ಮನೆಯಲ್ಲಿ ಕುಳಿತು ಯೂಟ್ಯೂಬ್ ನೋಡಿ ನಾವು ಸೀರೆಗೆ ಬೇಬಿ ಕುಚ್ ಕಲಿಯಲು ಸಾಧ್ಯವೇ? ಹೌದು ಅಂದರೆ ಅದು ಹೇಗೆ, ಇದಕ್ಕೆ ಏನೆಲ್ಲ ಸಾಮಾನುಗಳು ಬೇಕು ಮತ್ತು ಎಷ್ಟು ಬೇಗ ಕಲಿಯಬಹುದು ಅನ್ನುವುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ವಿವರವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಾನು ಕೂಡ ಮೊದಲನೇ ಬಾರಿ ಕುಚ್ಚು ಹಾಕುತ್ತಿರುವುದರಿಂದ ಸುಮಾರು ಐದಾರು ಅಗತ್ಯ ಸಾಮಾನುಗಳನ್ನು ಖರೀ ಖರೀದಿಸಿದ್ದೇನೆ. ಅವುಗಳೇನೆಂದರೆ, ಸೀರೆಗೆ ಮ್ಯಾಚ್ ಆಗುವಂತಹ ಎರಡು ಸಿಲ್ಕ್ ಥ್ರೆಡ್, ಒಂದು ಜರ್ದೋಸಿ ಥ್ರೆಡ್, ನಂಬರ್ ಹತ್ತರ ಒಂದು ನೀಡಲ್ ಮತ್ತು ಹತ್ತು ರೂಪಾಯಿಗೆ ಒಂದು ರಿಂಗ್ ಬೀಡ್ಸ್ ಪ್ಯಾಕೆಟ್, ಒಂದು ಫ್ಯಾಬ್ರಿಕ್ ಗ್ಲೂ. ಇನ್ನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕತ್ತರಿ ಇದ್ದೇ ಇರುತ್ತದೆ. ಹಾಗಾಗಿ ಅದನ್ನು ನಾನು ಪ್ರತ್ಯಕ್ಷವಾಗಿ ಖರೀದಿಸಿಲ್ಲ. ಇಷ್ಟೇ ಕಡಿಮೆ ಸಾಮಗ್ರಿಗಳಿಂದ ನಾವು ಸುಂದರವಾದ ಕುಚ್ ಅನ್ನು ಸಿದ್ಧಪಡಿಸಬಹುದು. ನಿಮಗೆ ಅನುಕೂಲವಾಗಲಿ ಎಂದು ಈ ಮಾಹಿತಿಯನ್ನು ನಾನು ಒಂದು ಪಟ್ಟಿಯಾಗಿ ಸೇರಿಸಿದ್ದೇನೆ. ಸಿಲ್ಕ್ ಥ್ರೆಡ್ ಎರಡು, ಒಂದಕ್ಕೆ ಇಪ್ಪತ್ತೈದು ರೂಗಳು, ಎರಡರಿಂದ ಐವತ್ತು ರು. ಜರ್ದೋಸಿ ಥ್ರೆಡ್ ಒಂದಕ್ಕೆ ಇಪ್ಪತ್ತೈದು ರೂಗಳು, ನೀಡಲ್ ಒಂದು ಹತ್ತರದು ಇಪ್ಪತ್ತು ರೂಗಳು, ರಿಂಗ್ ಬೀಡ್ಸ್ ಹತ್ತು ರೂಪಾಯಿ ಒಂದು ಪ್ಯಾಕೆಟ್ಗೆ, ಫ್ಯಾಬ್ರಿಕ್ ಗ್ಲೂ ಇಪ್ಪತ್ತೈದು ರೂಗಳು, ಕತ್ತರಿ. ಇದು ನಮ್ಮ ಮನೆಯಲ್ಲೇ ಇತ್ತು. ಈ ಎಲ್ಲ ಸಾಮಗ್ರಿಗಳಿಗೆ ನೂರ ಮೂವತ್ತು ರೂಗಳು ಆಗಿತು. ಸ್ನೇಹಿತರೆ, ನಾನು ಇಲ್ಲಿ ದಾರವನ್ನು ಸುತ್ತಿಕೊಳ್ಳಲು ಚೇರ್ ಬಳಸುತ್ತಿದ್ದೇನೆ. ಇದು ದಾರವನ್ನು ಸುಲಭವಾಗಿ ಮತ್ತು ಒಂದೇ ಸಮನಾಗಿ ಸುತ್ತಿಕೊಳ್ಳಲು ತುಂಬ ಅನುಕೂಲಕಾರಿಯಾಗಿದೆ.
ನಾನು ಕೂಡ ಮೊದಲನೇ ಬಾರಿ ಕುಚ್ಚು ಹಾಕಲು ಕಲಿಯುತ್ತಿರುವುದರಿಂದ ಈ ಚೇರ್ನ ಬಳಸಿ ದಾರ ಸುತ್ತುವುದು ನನಗೆ ತುಂಬ ಸುಲಭ ಅನಿಸಿತು. ನೀವು ಕೂಡ ಹೊಸದಾಗಿ ಕಲಿಯುತ್ತಿದ್ದರೆ ಇದೇ ವಿಧಾನವನ್ನು ಒಮ್ಮೆ ಬಳಸಿ ನೋಡಿ. ಸ್ನೇಹಿತರೆ, ನಾನಿಲ್ಲಿ ಎರಡು ಬಣ್ಣದ ಸಿಲ್ಕ್ ಥ್ರೆಡ್ ಬಳಸುತ್ತಿದ್ದೇನೆ. ಮೊದಲನೆಯದು ಸೀರೆಯ ಬಾಡಿ ಕಲರ್ ಮತ್ತು ಎರಡನೆಯದು ಸೀರೆಯ ಪಲ್ಲುವಿನ ಕಲರ್. ಈ ರೀತಿ ಎರಡು ಬಣ್ಣಗಳನ್ನು ನಾವು ಬಳಸುವುದರಿಂದ ಕುಚ್ಚು ನೋಡಲು ತುಂಬ ಗ್ರ್ಯಾಂಡ್ ಆಗಿ ಮತ್ತು ಕಲರ್ಫುಲ್ ಆಗಿ ಕಾಣಿಸುತ್ತದೆ. ಸೀರೆಗೆ ಮ್ಯಾಚ್ ಆಗುವಂತಹ ಈ ಎರಡು ಕಲರ್ ಕಾಂಬಿನೇಷನ್ ಸೀರೆಯ ಅಂದವನ್ನು ಹೆಚ್ಚಿಸುತ್ತದೆ. ನೀವು ಕೂಡ ನಿಮ್ಮ ಸೀರೆಯ ಬಣ್ಣಕ್ಕೆ ತಕ್ಕಂತೆ ಎರಡು ದಾರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನಾನು ಇಲ್ಲಿ ಎರಡು ಬಣ್ಣದ ದಾರಗಳನ್ನು ತೊಂಬತ್ತು ತೊಂಬತ್ತು ಎಳೆಗಳಾಗಿ ಸುತ್ತಿ ಮುಗಿಸಿದ್ದೇನೆ. ಸ್ನೇಹಿತರೆ, ಈಗ ಸುತ್ತಿಕೊಂಡ ದಾರವನ್ನು ಚೇರಿನಿಂದ ಬಿಡಿಸಿ ಒಂದು ತುದಿಯಲ್ಲಿ ಕತ್ತರಿಸಿಕೊಂಡಿದ್ದೇನೆ. ಇಲ್ಲಿ ನಾನು ಸೂಜಿಯನ್ನು ಬಳಸುವುದಿಲ್ಲ, ಹಾಗಾಗಿ ಈ ಹಂತ ತುಂಬ ಮುಖ್ಯ. ಕತ್ತರಿಸಿದ ದಾರದ ತುದಿಗಳಿಗೆ ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಚ್ಚಿ ಬೆರಳುಗಳಿಂದ ಚೆನ್ನಾಗಿ ಸವರಿ ಅದನ್ನು ಚೂಪಾಗಿ ಮಾಡಿಕೊಳ್ಳುತ್ತಿದ್ದೇನೆ. ಗ್ಲೂ ಹಚ್ಚಿದ ಮೇಲೆ ಒಂದು ಐದು ನಿಮಿಷ ಒಣಗಲು ಬಿಡಿ, ಆಮೇಲೆ ಅದು ಗಟ್ಟಿಯಾಗಿರುತ್ತದೆ. ಈಗ ನೋಡಿ, ನಮ್ಮ ದಾರ ಎಷ್ಟು ಅಚ್ಚುಕಟ್ಟಾಗಿ ಸಿದ್ಧವಾಗಿದೆ. ಸ್ನೇಹಿತರೆ, ಈಗ ಕುಚ್ಚು ಹಾಕಲು ಅನುಕೂಲವಾಗುವಂತೆ ನಾನು ಸೀರೆಯನ್ನು ಮಂಚದ ಮೇಲೆ ಹರಡಿ ಇಟ್ಟುಕೊಳ್ಳುತ್ತಿದ್ದೇನೆ. ಸೀರೆಯ ಪಲ್ಲುವಿನ ಅಂಚು ಅಥವಾ ಬಾರ್ಡರ್ ಭಾಗ ಮೇಲ್ಭಾಗಕ್ಕೆ ಬರುವಂತೆ ಸರಿಯಾಗಿ ಸಿದ್ಧಪಡಿಸಿದ್ದೇನೆ. ಈ ರೀತಿ ಸೀರೆಯನ್ನು ಸಮತಟ್ಟಾದ ಜಾಗದಲ್ಲಿ ಇಟ್ಟುಕೊಳ್ಳುವುದರಿಂದ ನಮಗೆ ಕುಚ್ಚು ಹಾಕಲು ತುಂಬ ಸುಲಭವಾಗುತ್ತದೆ ಮತ್ತು ಸೀರೆಯು ಎಲ್ಲೂ ಸುಕ್ಕು ಬರುವುದಿಲ್ಲ. ನಾನು ಕುಚ್ಚು ಹಾಕುವಾಗ ಸೀರೆ ಅಲುಗಾಡಬಾರದು ಮತ್ತು ಗಟ್ಟಿಯಾಗಿ ಕೂರಲಿ ಎನ್ನುವ ಕಾರಣಕ್ಕೆ ಸೀರೆಯ ಮೇಲೆ ದಿಂಬುಗಳನ್ನು ಇಟ್ಟುಕೊಳ್ಳುತ್ತಿದ್ದೇನೆ. ಸೀರೆಯ ಮೇಲೆ ಈ ರೀತಿ ಭಾರ ಇಡುವುದರಿಂದ ನಾವು ದಾರವನ್ನು ಎಳೆದು ಗಂಟು ಹಾಕುವಾಗ ಸೀರೆ ಜರುಗುವುದಿಲ್ಲ.
ನಿಮ್ಮ ಹತ್ತಿರ ದಿಂಬುಗಳಿಲ್ಲದಿದ್ದರೆ ನೀವು ಯಾವುದಾದರೂ ಬಾಕ್ಸ್ ಅಥವಾ ಬುಕ್ ಇಲ್ಲ ಮನೆಯಲ್ಲಿರುವ ಯಾವುದಾದರೂ ಭಾರವಾದ ವಸ್ತುಗಳನ್ನು ಕೂಡ ಬಳಸಿಕೊಳ್ಳಬಹುದು. ಸ್ನೇಹಿತರೆ, ಈಗ ಸೀರೆಗೆ ಕುಚ್ಚು ಹಾಕಲು ಸರಿಯಾದ ಅಂತರದಲ್ಲಿ ಮಾರ್ಕ್ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಇಲ್ಲಿ ನಾನು ಯಾವುದೇ ಮೆಜರ್ಮೆಂಟ್ ಟೇಪ್ ಬಳಸುತ್ತಿಲ್ಲ, ಬದಲಿಗೆ ಎಲ್ಲರ ಮನೆಯಲ್ಲೂ ಸುಲಭವಾಗಿ ಸಿಗುವ ಸ್ಕೇಲನ್ನು ಬಳಸುತ್ತಿದ್ದೇನೆ. ನಾನು ಸ್ಕೇಲ್ ಇಟ್ಟುಕೊಂಡು ಸರಿಯಾಗಿ ಒಂದೂವರೆ ಸೆಂಟಿಮೀಟರ್ ಅಂತರಕ್ಕೆ ಮಾರ್ಕ್ ಮಾಡಿಕೊಳ್ಳುತ್ತಿದ್ದೇನೆ. ಸ್ಕೇಲ್ ಬಳಸುವುದರಿಂದ ನನಗೆ ಅಳತೆ ನಿಖರವಾಗಿ ಸಿಗುತ್ತದೆ ಮತ್ತು ಕೆಲಸ ಕೂಡ ವೇಗವಾಗಿ ಮುಗಿಯುತ್ತದೆ. ಮಾರ್ಕ್ ಮಾಡಲು ನಾನು ಗ್ಲಿಟರ್ ಪೆನ್ ಬಳಸುತ್ತಿದ್ದೇನೆ. ಚಾಕ್ ಪೀಸ್ಗಿಂತ ಈ ಗ್ಲಿಟರ್ ಪೆನ್ನಿಂದ ಮಾರ್ಕ್ ಮಾಡುವುದು ತುಂಬ ಸುಲಭ. ಇದು ಸಣ್ಣದಾದ ಮತ್ತು ಸ್ಪಷ್ಟವಾದ ಗುರುತನ್ನು ನೀಡುತ್ತದೆ. ಇದರಿಂದ ಕುಚ್ಚು ಹಾಕುವಾಗ ನಿಮಗೆ ಗೊಂದಲವಾಗುವುದಿಲ್ಲ. ಮೊದಲೇ ಮಾರ್ಕ್ ಮಾಡಿಕೊಳ್ಳುವುದರಿಂದ ಎಲ್ಲ ಕುಚ್ಚುಗಳನ್ನು ಒಂದೇ ಸಮನಾಗಿ ಬರುತ್ತದೆ ಮತ್ತು ಸೀರೆ ನೋಡಲು ತುಂಬ ಅಚ್ಚುಕಟ್ಟಾಗಿ ಕಾಣುತ್ತದೆ. ಸ್ನೇಹಿತರೆ, ಈಗ ದಾರವನ್ನು ಸೀರೆಗೆ ಪೋಣಿಸುವುದು ಎಷ್ಟು ಸುಲಭ ಅಂತ ತೋರಿಸ್ತೀನಿ ನೋಡಿ. ನಾನು ಇಲ್ಲಿ ಒಂದು ಸಣ್ಣ ನೀಡಲ್ ಬಳಸುತ್ತಿದ್ದೇನೆ. ಇದು ನನಗೆ ಹೋಲ್ ಮಾಡಲು ಮಾತ್ರ ಸಹಾಯ ಮಾಡುತ್ತದೆ. ನೋಡಿ, ನಾನು ಮಾರ್ಕ್ ಮಾಡಿರುವ ಜಾಗದಲ್ಲೇ ಈ ನೀಡಲ್ ಅನ್ನು ಹೀಗೆ ಒಂದು ಬಾರಿ ಚುಚ್ಚಿ ತೆಗೆಯುವುದರಿಂದ ಅಲ್ಲಿ ಒಂದು ಸಣ್ಣ ಹೋಲ್ ಆಗಿರುತ್ತದೆ. ಹಾಗೆ ಮಾಡುವುದರಿಂದ ಸೀರೆಯ ಬಟ್ಟೆಗೂ ಹಾನಿಯಾಗುವುದಿಲ್ಲ ಮತ್ತು ದಾರ ಹೋಗಲು ದಾರಿ ಸುಲಭವಾಗಿರುತ್ತದೆ. ಈಗ ಆ ಹೋಲ್ನ ಒಳಗಡೆ ನಾವು ಮೊದಲೇ ಗ್ಲೂ ಹಚ್ಚಿ ಕಡ್ಡಿಯಂತೆ ರೆಡಿ ಮಾಡಿಟ್ಟುಕೊಂಡಿರುವ ರೇಷ್ಮೆ ದಾರವನ್ನು ಹೀಗೆ ತಳ್ಳಿದರೆ ಸಾಕು, ಅದು ಸುಲಭವಾಗಿ ಆ ಕಡೆಯಿಂದ ಬರುತ್ತದೆ. ಆಮೇಲೆ ಕೈಯಿಂದ ದಾರವನ್ನು ಸಮನಾಗಿ ಎಳೆದುಕೊಂಡು ದಾರ ಪೋಣಿಸಿದ ತಕ್ಷಣ ಅದರೊಳಗೆ ಈ ರಿಂಗ್ ಬೀಡ್ಸನ್ನು ಹಾಕಿ ಅಂಚಿನವರೆಗೂ ತಳ್ಳಿ ನೋಡಿ. ಸೂಜಿಗೆ ದಾರ ಪೋಣಿಸುವ ಕಿರಿಕಿರಿ ಇಲ್ಲದೆ ಎಷ್ಟು ವೇಗವಾಗಿ ಕುಚ್ಚು ರೆಡಿ ಆಯಿತು.
ಯಾರು ಮೊದಲ ಬಾರಿ ಕಲಿಯುತ್ತಿದ್ದೀರೋ ಅವರಿಗೆ ಈ ನೀಡಲ್ನಿಂದ ಹೋಲ್ ಮಾಡಿ ದಾರ ಪೋಣಿಸುವ ವಿಧಾನ ತುಂಬ ಇಷ್ಟವಾಗುತ್ತದೆ. ಯಾಕೆಂದರೆ ಇದು ಸಮಯವನ್ನು ಉಳಿಸುತ್ತದೆ. ಈಗ ನಾನು ಒಂದು ಸಣ್ಣ ಸೂಜಿಗೆ ಜರಿ ದಾರವನ್ನು ಪೋಣಿಸಿಕೊಂಡಿದ್ದೇನೆ. ಸೀರೆಯ ಅಂಚಿನಿಂದ ಪೋಣಿಸಿರುವ ರೇಷ್ಮೆ ದಾರಗಳಿಗೆ ಸಮನಾಗಿ ಹಿಡಿದುಕೊಂಡು ಅದರ ಒಳಗಿಂದ, ಅಂದರೆ ರಿಂಗ್ ಬೀಡ್ಸ್ ಕೆಳಭಾಗದಲ್ಲಿ ಜರಿ ದಾರದಿಂದ ಮೂರರಿಂದ ನಾಲ್ಕು ಬಾರಿ ಗಟ್ಟಿಯಾಗಿ ಸುತ್ತುತ್ತಿದ್ದೇನೆ. ಸುತ್ತಿದ ನಂತರ ಜರಿ ದಾರದ ಸೂಜಿಯನ್ನು ನಾವು ಸುತ್ತಿದ ದಾರದ ಒಳಗಡೆಯಿಂದ ನಿಧಾನವಾಗಿ ಮೇಲಕ್ಕೆ ತೆಗೆದು ಒಂದು ಗಂಟು ಹಾಕಬೇಕು. ಇದನ್ನು ಲಾಕ್ ಮಾಡುವುದು ಎನ್ನುತ್ತಾರೆ. ಹೀಗೆ ಎರಡು ಬಾರಿ ಮಾಡಿದರೆ ಕುಚ್ಚು ಬಿಚ್ಚಿಕೊಳ್ಳುವುದಿಲ್ಲ. ಎಲ್ಲ ಕುಚ್ಚುಗಳನ್ನು ಒಂದೇ ಉದ್ದದಲ್ಲಿ ಇರಲಿ ಎಂಬ ಕಾರಣಕ್ಕೆ ನಾನು ಮಾರ್ಕ್ ಮಾಡುವುದಕ್ಕೆ ಬಳಸಿದ ಸ್ಕೇಲ್ನಿಂದ ಕುಚ್ಚನ್ನು ಮೂರು ಸೆಂಟಿಮೀಟರ್ ಉದ್ದ ಅಳತೆ ಮಾಡಿದ್ದೇನೆ. ಆಗ ಎಲ್ಲ ಕುಚ್ಚುಗಳು ಹೆಚ್ಚು ಕಡಿಮೆ ಆಗದೆ ಒಂದೇ ಲೆವೆಲ್ಗೆ ಕಾಣಿಸುತ್ತದೆ. ನೋಡಿ ಸ್ನೇಹಿತರೆ, ಇದೇ ರೀತಿ ನೀವು ಒಂದರ ನಂತರ ಇನ್ನೊಂದು ಕುಚ್ಚುಗಳನ್ನು ಹಾಕುತ್ತಾ ಹೋದರೆ ನಿಮ್ಮ ಸೀರೆಯ ಕುಚ್ಚು ಸಂಪೂರ್ಣವಾಗಿ ಸಿದ್ಧವಾಗಿರುತ್ತದೆ. ನಾನು ಮೊದಲೇ ಮಾರ್ಕ್ ಮಾಡಿಕೊಂಡಿರುವುದರಿಂದ ಯಾವುದೇ ಗೊಂದಲವಿಲ್ಲದೆ ತುಂಬ ವೇಗವಾಗಿ ಕೆಲಸ ಮುಗಿಯುತ್ತದೆ. ಸೀರೆಯ ಅಂಚು ಪೂರ್ತಿ ಇದೇ ರೀತಿ ಕುಚ್ಚುಗಳಿಂದ ತುಂಬಿದ ಮೇಲೆ ನೋಡಲು ತುಂಬ ಗ್ರ್ಯಾಂಡ್ ಆಗಿ ಮತ್ತು ಸುಂದರವಾಗಿ ಕಾಣಿಸುತ್ತದೆ. ಯೂಟ್ಯೂಬ್ ನೋಡಿ ಕಲಿಯುವಾಗ ನಮಗೆ ಆರಂಭದಲ್ಲಿ ಸ್ವಲ್ಪ ಭಯ ಇರಬಹುದು. ಆದರೆ ಈ ಸರಳ ವಿಧಾನಗಳನ್ನು ಅನುಸರಿಸುವುದರಿಂದ ನೀವು ಫಸ್ಟ್ ಟೈಮ್ ಮಾಡುವಾಗಲೇ ಪರ್ಫೆಕ್ಟಾಗಿ ಮಾಡುತ್ತೀರಾ ಅನ್ನೋ ಭರವಸೆ ನನಗೆ ಇದೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಮುಗಿದ ನಂತರ ನಾನು ಯೂಟ್ಯೂಬ್ ನೋಡಿ ಮೊದಲನೇ ಬಾರಿಗೆ ಹಾಕಿದ ನನ್ನ ಈ ಸೀರೆಯ ಕುಚ್ಚು ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ತುಂಬ ಖುಷಿಯಾಗಿದೆ. ನನ್ನ ಕೈಯಲ್ಲೇ ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗಿದೆ. ನೀವು ಕೂಡ ಮಾಡಬಹುದು. ನಿಮಗೆ ಎಲ್ಲಾದರೂ ಅರ್ಥವಾಗದಿದ್ದರೆ ವಿಡಿಯೋವನ್ನು ಮತ್ತೆ ನೋಡಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ನನಗೆ ಕೇಳಿ, ನಾನು ಖಂಡಿತ ಉತ್ತರಿಸುತ್ತೇನೆ. ಈ ಸುಲಭವಾದ ಕುಚ್ಚು ಹಾಕುವ ವಿಧಾನ ನಿಮಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತಿದ್ದೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ಸಿಗುತ್ತೇನೆ ಇನ್ನೊಂದು ವ್ಲಾಗಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.